ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಕುಕ್ಕೂರು 1, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಈ ಒಂದು ಶಾಲೆಯ ವಿದ್ಯಾರ್ಥಿಗಳು, 4ನೇ ತರಗತಿಯ ವಿದ್ಯಾರ್ಥಿಗಳು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಅಧ್ಯಾಯ 11 ಅಳತೆಗಳು ಉದ್ದ ಈ ಒಂದು ಘಟಕದಲ್ಲಿ ಬರುವಂತಹ ಕಲಿಕಾಂಶಗಳನ್ನ ಹಾಗೂ ಈ ಘಟಕದಲ್ಲಿ ಬರುವಂತಹ ಕೆಲವು ಚಟುವಟಿಕೆಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿಕೆ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 4ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 11 ಅಳತೆಗಳು ಉದ್ದ ಈ ಪಾಠದ ಬಗ್ಗೆ ತಿಳಿಯೋಣ. ಇದು ಅಳತೆ ಪಟ್ಟಿ ಅಥವಾ ಸ್ಕೇಲ್ನ ಚಿತ್ರ. ಗಮನಿಸು, 1 ಮೀಟರ್ 100 ಸೆಂಟಿಮೀಟರ್ಗೆ ಸಮ ಅಥವಾ 100 ಸೆಂಟಿಮೀಟರ್ 1 ಮೀಟರ್ಗೆ ಸಮ. ಮೀಟರ್ ಅನ್ನು ಮೀ ಇಂದ ಗುರುತಿಸುತ್ತೇವೆ. ಸೆಂಟಿಮೀಟರ್ ಅನ್ನು ಸೆಂ ಮೀ ಇಂದ ಗುರುತಿಸುತ್ತೇವೆ. ಪರಿವರ್ತಿಸುವುದು: ಮೀಟರ್ ಅನ್ನು ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ 100ರಿಂದ ಗುಣಿಸಬೇಕು. ಸೆಂಟಿಮೀಟರ್ ಅನ್ನು ಮೀಟರ್ಗೆ ಪರಿವರ್ತಿಸುವಾಗ 100ರಿಂದ ಭಾಗಿಸಬೇಕು.
ನನ್ನ ಹೆಸರು ಅನಿಶಾ ಜೆ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸೂಕ್ತ ಮೂಲಮಾನ ನಿಮಗಿದು ತಿಳಿದಿರಲಿ. ಉದ್ದವನ್ನು ಅಳೆಯುವಾಗ ಈ ಮೂಲಮಾನವನ್ನು ಬಳಸುತ್ತೇವೆ. ದೂರವನ್ನು ಅಳೆಯುವಾಗ ಈ ಮೂಲಮಾನವನ್ನು ಬಳಸುತ್ತೇವೆ. ಕಾಲು ಮೀಟರ್ 25 ಸೆಂಟಿಮೀಟರ್ಗೆ ಸಮ, ಅರ್ಧ ಮೀಟರ್ 50 ಸೆಂಟಿಮೀಟರ್ಗೆ ಸಮ, ಮುಕ್ಕಾಲು ಮೀಟರ್ 75 ಸೆಂಟಿಮೀಟರ್ಗೆ ಸಮ, 1 ಮೀಟರ್ 100 ಮೀಟರ್ಗೆ ಸಮ, 1 ಕಿಲೋಮೀಟರ್ 1000 ಮೀಟರ್ಗೆ ಸಮ, ಕಾಲು ಕಿಲೋಮೀಟರ್ 250 ಮೀಟರ್ಗೆ ಸಮ, ಅರ್ಧ ಕಿಲೋಮೀಟರ್ 500 ಮೀಟರ್ಗೆ ಸಮ, ಮುಕ್ಕಾಲು ಕಿಲೋಮೀಟರ್ 750 ಮೀಟರ್ಗೆ ಸಮ.
ನನ್ನ ಹೆಸರು ಮಾನ್ಯ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಟುವಟಿಕೆ: ಕೋಷ್ಟಕದಲ್ಲಿ ಕೊಟ್ಟಿರುವ ವಸ್ತುವಿನ ಅಥವಾ ಸ್ಥಳಗಳ ದೂರವನ್ನು ಸೂಕ್ತ ಮೂಲಮಾನ ಉಪಯೋಗಿಸಿ ಅಂದಾಜು ಮಾಡಿ ಬರೆ. ವಸ್ತುಗಳು, ಅಳತೆಗಳು. ಪೆನ್ಸಿಲ್ನ ಉದ್ದವನ್ನು ಸೆಂಟಿಮೀಟರ್ ಇಂದ ಅಳೆಯುತ್ತೇವೆ. ನಿನ್ನ ತರಗತಿ ಕೊಠಡಿ ಗೋಡೆಯ ಎತ್ತರವನ್ನು ಮೀಟರ್ ಇಂದ ಅಳೆಯುತ್ತೇವೆ. ನಿನ್ನ ಗಣಿತ ಪುಸ್ತಕದ ಒಂದು ಅಂಚಿನ ಉದ್ದವನ್ನು ಸೆಂಟಿಮೀಟರ್ ಇಂದ ಅಳೆಯುತ್ತೇವೆ. ನಿನ್ನ ಊರಿಂದ ಪಕ್ಕದ ಊರಿಗೆ ಇರುವ ದೂರವನ್ನು ಕಿಲೋಮೀಟರ್ ಇಂದ ಅಳೆಯುತ್ತೇವೆ. ನಿನ್ನ ತರಗತಿ ಕೊಠಡಿಯಿಂದ ರಸ್ತೆಗೆ ಇರುವ ದೂರವನ್ನು ಮೀಟರ್ ಇಂದ ಅಳೆಯುತ್ತೇವೆ. ಧನ್ಯವಾದಗಳು.
ಧನ್ಯವಾದಗಳು.